So hello ಗುರುವೆ, ಹೇಗಿದ್ದೀರಲ್ಲ? I hope ಎಲ್ಲ ಚೆನ್ನಾಗಿರ್ತೀರ. ಸೊ ಇನ್ನೊಂದು ಹೊಸ ವ್ಲಾಗಿಗೆ ಸುಸ್ವಾಗತ. ಸೊ ಇವಾಗ ಗುರು ಎಲ್ಲಿ ಗೊತ್ತಾ ಇದ್ದೀನಿ, ಇಲ್ಲೆಲ್ಲೋ ಬನಶಂಕರಿಯಿಂದ ಒಳಗಡೆ ಬಂದು ಇಲ್ಲೆಲ್ಲೋ ಕಾರಲ್ಲಿ ಕುಂತಿದ್ದೀನಿ ಗುರು. ಎರಡು ಗಂಟೆಗೆ ಪಿಕಪ್ ಹಾಕೋರೆ. ಇವಾಗ ಟೈಮ್ ನೋಡಿ ಎಷ್ಟಂತ, ಬೇಜಾರಾಗೈತ್ರಿ. ಒಂದು ರೌಂಡ್ ನೋಡಿ. ಅಯ್ಯೋ, ಇನ್ನ ಎಷ್ಟು, ಹತ್ತುವರೆನಾ? ಹತ್ತು ಹನ್ನೊಂದು ಗಂಟೆ ಇನ್ನೇನು ಆಗುತ್ತೆ ಗುರು. ಇಷ್ಟು ಬೇಗ ಬಂದು ಕುತ್ಕೊಂಡ್ಬಿಟ್ಟಿದ್ದೀನಿ. ಮನೆಯಲ್ಲಿ ಏನು ಗೊತ್ತಾ ಕತೆ, ಎರಡು ಗಂಟೆಗೆಲ್ಲ ಡ್ಯೂಟಿ ಇದ್ರೆ ಅದೇ ನಾನು ಹನ್ನೆರಡು ಗಂಟೆಗೆ ಒಂದು ಗಂಟೆಗೆ ಎದ್ದು ಆಚೆ ಹೋಗಿ ಡ್ಯೂಟಿಗೆ ಹೋಗ್ತೀನಿ ಅಂದ್ರೆ ಚಾಪ್ ಚಾಪ್ಲಿಲಿ ಹೊಡೆದಾಕ್ಬಿಡ್ತಾರೆ ನನಗೆ, ಏನು ಚಪ್ಪಾರ ನೀನು ಅಂತ. ಅದಕ್ಕೆ ಮನೆಗೆ ಹೋಗಲ್ಲ ಅಪ್ಪ, ಇಂಥ ಡ್ಯೂಟಿಗಳು ಹಾಕಿದ್ರೆ ಇಲ್ಲೇ ಕುತ್ಕೊಂಡ್ಬಿಡ್ತೀನಿ. ಅಂದರೆ ಅಲ್ಲ ಲೊಕೇಶನ್ ಹತ್ರ ಬಂದು ಒಂದು ಸ್ವಲ್ಪ ಹಿಂದೆ ಹಾಕ್ಕೊಂಡು ಮ- ಅಲ್ಲೇ ಮನಿಕೊಳ್ಳೋದು. ಅದಾದಮೇಲೆ ಎದ್ಬಿಟ್ಟು ಆಮೇಲೆ ಇದು ಅವ್ರು ಬರ್ತಾರಲ್ಲ, ಹೋಗಿ ಪಿಕಪ್ ಮಾಡಿಬಿಟ್ಟು ಆ ಥರ ಕತೆಗಳು ಮಾಡ್ತಾ ಇದ್ದೀನಿ ಒಂದು ಸ್ವಲ್ಪ ದಿನದಿಂದ. ಸ್ವಲ್ಪ ದಿನದಿಂದ ಅಲ್ಲ, ನಾನು ಮಾಡೋದೇ ಅದು. ಮನೆಯಿಂದ ಇದ್ದು ಅವ್ರಿಗೂ ರೋದನೆ ಆಗುತ್ತಾ, ನನಗೂ ಲೈಟ್ ಆನ್ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ. ನಮ್ಮ ಅಣ್ಣ ಬೆಳಗ್ಗೆ ಕಾಲೇಜ್ ಹೋಗ್ಬೇಕು, ನಮ್ಮ ಮನೇಲೆಲ್ಲ ಕೆಲ್ಸಕ್ಕೆ ಹೋಗ್ಬೇಕು. ಅದಕ್ಕೆ ಹೋಗ್ಲಿ ಅಂತ ಏನು ಮಾಡೋದೇ ಇಲ್ಲ ಅಂದ್ಕೊಳ್ಳಿ. ಒಂದು ರೌಂಡು ಈ ಥರ ಮಾಡ್ಬಿಟ್ಟು ಇವಾಗ ನಮ್ಮ ಹೆವಿ ನಿದ್ದೆ ಓದಿದ್ಗಳು ಸೈಕ್ ಮಾಡ್ತೈತೆ. ನಾನು ವ್ಲಾಗ್ಗಳು ಮಾಡಿರಲಿಲ್ಲ, ಅದಕ್ಕೆ ಒಂದು ಜಾಗ ತೋರಿಸ್ತೀನಿ ನೋಡಿ, ಕಲ್ದೋಗ್ಬಿಡ್ತೀರ ಕಾರಿಂದ. ಸೆಕ್ಸಿ ಆಗೈತೆ ಜಾಗ ಮಾತ್ರ. ಇಲ್ಲಿ ನೋಡಿ, ಅಲ್ಲಿ ಹೆಂಗೆ ಅವ್ರಿಗೆಲ್ಲ ಏನು ವ್ಯೂ ಗುರು, ಅವ್ರ ಅಪಾರ್ಟ್ಮೆಂಟಲ್ಲಿರೋರು ಏನು ವ್ಯೂ ನೋಡಿ. ಇಲ್ಲಿ ನೋಡಿ ವ್ಯೂ ಸೈಕ್ ಆಗೈತೆ. ಇಲ್ಲಿ ಕೆರೆ, ಏನು ಅಕ್ಕ ಇಲ್ಲಿ ಸೊಳ್ಳೆ, ಅವನ ಅವನ್ ಎಲ್ಲಿದ್ಯಾ ಬೈಲಿ, ನಿಮ್ಮ ಅಮ್ಮನ್ ಕಚ್ತೀಯ. ಇಲ್ಲಿ ಸೊಳ್ಳೆ ಎಲ್ಲ ಇದೆ ಗುರು. ಬಾ ಇಲ್ಲಿ ನೋಡಿ, ಸೊಳ್ಳೆಗಳು ನೋಡಿ ಹೆಂಗ್ ಕುಂತಿದೆ, ಹೆಂಗ್ ಕುಂತಿದೆ ನೋಡಿ. ಎಲ್ಲಿ ಅವನ ಅಕ್ಕನ ಎಲ್ಲೋದ್ರು? ಇಲ್ಲಿ ನೋಡಿ ಸೊಳ್ಳೆ, ಇಲ್ಲಿ ನೋಡಿ ಸೊಳ್ಳೆ, ಸೊಳ್ಳೆ ಎಲ್ಲ ಫುಲ್ಲು ಸೊಳ್ಳೆನೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಸೊಳ್ಳೆಗಳು. ತೆಗೆದ್ರೆ ಅಪ್ಪಿ ತಪ್ಪಿ ನನ್ನ ಮಿರರ್ ತೆಗೆದ್ರೆ ಸಾಯ್ಸಾಕ್ಬಿಡುತ್ತೆ ನನ್ಗೆ ಎರಡು ಗಂಟೆ ಗಂಟ. ಕಾರ್ ಒಳಗಡೆ ಒಂದ್ಸರಿ ಬಂತು ಅನ್ಕೊಳ್ಳಿ, ಅದು ಆಚೆನೆ ಹೋಗಲ್ಲ ಗುರು. ಯಪ್ಪ ಸೈಕ್ ಮಾಡಾಕ್ಬಿಡುತ್ತೆ. ಅವತ್ತೊಂದಿನ ನುಗ್ಬಿಟ್ಟಿತ್ತು. ನೋಡಿ ವ್ಯೂ ಹೆಂಗೈತೆ, ಹಿಂಗೆ ಹಿಂಗಿದ್ದೀವಿ. ಇನ್ನೊಂದು ಫೋನ್ ಚಾರ್ಜಲ್ಲಿ ಹಾಕೊಂಡು ಮನೆಗೆ, ಥೂ ಮನೆಗೆ ಅಂತ ಇವಾಗ ಚಾರ್ಜ್ ಹಾಕೊಂಡು ನಮ್ಮ ಫ್ರೆಂಡ್ ಏನೇನೋ ಮೆಸೇಜ್ ಕುಯ್ತವನೆ. ಅಯ್ಯೋ ಅಯ್ಯೋ ಯಪ್ಪ, ಜೆಪ್ಟೋಲಿ ಐವತ್ತು ಸಾವಿರ ದುಡ್ದ್ಬಿಟ್ಟು ಅದೊಂದು ತಿಂಗಳಲ್ಲಿ ನನ್ಗೆ ಮೆಸೇಜ್ ಹಾಕ್ಬಿಟ್ಟು ತಲೆಗೆ ಶೂಟ್ ಹೊಡಿತವನ ಗುರು. ಅದನ್ನೇ ನೋಡಿ ನಗ್ತಾ ಇದ್ದೆ ನಾನು ಇಷ್ಟೊತ್ತು ಮೆಸೇಜು, ಏನಪ್ಪ ಇವನು ನಕ್ಕ ದುಡ್ದ್ಬಿಟ್ಟು ತಲ್ದು ಹೆಂಗ್ತವನಲ್ಲ ಅಂತ ತಲ್ದು ಹೆಂಗ ಇಷ್ಟೊತ್ತು ಶೂಟ್ ಆಗ್ತಿದ್ದೆ ನನಗೆ. ಅದಕ್ಕೆ ಒಂದು ವ್ಲಾಗ್ ಮಾಡ್ಕೊಳೋಣ ಅಂತ ನಂಗೆ ಮನ್ಸಿಗೆ ಬಂತು. ನಾವು ದುಡ್ಡು ಮಾಡ್ಬೇಕಲ್ಲ, ಏನಂತೀರ? ಆದರೆ ದುಡ್ಡೇ ಬರ್ತಾ ಇಲ್ಲ ಅಕ್ಕ, ಯಾರು ನೋಡ್ತಾನೆ ಇಲ್ಲ ಗುರು ಜಾಸ್ತಿ. ನೀವೆಲ್ಲ ಸಪೋರ್ಟೇ ಕೊಡ್ತಾ ಇಲ್ಲ ಅಷ್ಟೊಂದು. ನಾನು ತಪ್ಪು ನಂದೇ, ನಿಮ್ದಲ್ಲ. ನನ್ನ ವೀಡಿಯೋಸೇ ಬ ಬಿಡಲ್ಲ ನೀವು ನೋಡೋಕ್ಕೆ. ಇಲ್ಲಿ ನೋಡಿ ಗುರು ಹೆಂಗೈತೆ ಕೆರೆ, ಕೆರೆ ಪಕ್ಕದಲ್ಲಿ ಬಿಲ್ಡಿಂಗು, ಈ ಬಿಲ್ಡಿಂಗಲ್ಲಿ ನನ್ನ ಮನೆ ಫ್ಯೂಚರಲ್ಲಿ, ಏನಂತೀರ? ಸೊ ಗುರು ಆಮೇಲೆ ಸಿಗೋಣ ರಾತ್ರಿ. ಇವಾಗ ಒಂದು ಸ್ವಲ್ಪ ಮನಿಕೊಂಡ್ಬಿಡ್ತೀನಿ, ಒಂದು ಎರಡು ಅವರ್ ಮನಿಕೊಂಡು ಎರಡು ಗಂಟೆಗೆ ಐತೆ, ಅದಾದಮೇಲೆ ಆರು ಗಂಟೆಗೆ ಒಂದು ಐತೆ ಬೆಳಗ್ಗೆ, ಅದಾದಮೇಲೆ ಮನೆಗೆ. ಹಾಂ, ಬೆಳಗ್ಗೆ ಮನೆಗೆ ಹೋದರೆ ಬೇಜಾರಿಲ್ಲ. ಸೊ ಅದಕ್ಕೆ ಸೊ ಸಿಗೋಣ ಆಮೇಲೆ, ಏನಂತೀರಾ?
ಪೀಸ್, ಆಮೇಲೆ ಸಿಗ್ತೀನಿ. ಸೊ ಗುರುವೇ, ಇವಾಗ ಮೂರು ಗಂಟೆ ಗುರು, ಅವ್ರನ್ನ ಎರಡು ಗಂಟೆಗೆ ಪಿಕ್ ಮಾಡಿ ನಲ್ವತ್ತು ಐವತ್ತು ಐವತ್ತು ಕಿಲೋಮೀಟ್ರ್ ಏನೋ ಇತ್ತು ಅಲ್ಲಿಂದ ಏರ್ಪೋರ್ಟು. ಮೂರು ಗಂಟೆ ಕರೆಕ್ಟಾಗಿ ಬಿಟ್ಟು ಇವಾಗ ಹೆಬ್ಬಾಳಕ್ಕೆ ಹೋಯ್ತಿದ್ದೀನಿ. ಅಲ್ಲಿ ನಮ್ಮ ಹಬ್ಬ ಹತ್ರ ಚಾರ್ಜಿಂಗ್ ಮಾಡ್ಕೊಬೇಕು. ಚಾರ್ಜಿಂಗ್ ಮಾಡ್ಕೊಂಡು ಗುರು ಮತ್ತೆ ಎಷ್ಟು, ಮತ್ತೆ ಆರು ಗಂಟೆಗೆ ಡ್ಯೂಟಿ ಹಾಕವ್ರೆ. ಏನು ಮಾಡೋದು, ನಮ್ಮ ಜೀವನಗಳು ಹಿಂಗೆ ಗುರು. ಅಕ್ಕನ ಆರು ಗಂಟೆಗೆ ಹಾಕಿದ್ರೆ ಮಾಡಬೇಕು, ಐದು ಗಂಟೆಗೆ ಹಾಕಿದ್ರೆ ಮಾಡ್ಬೇಕು. ನಿನ್ನ ಅಕ್ಕನ ಸೈಡ್ಗೆ ಹೋಗ ಬೋಸಡಿ, ಹೋಯ್ತವನಲ್ಲಿ ಹೋಗ್ಲಾ ಬಡವ ಅಂತ. ಎಲ್ಲಿ ಅಲ್ಲ ಗುರು, ಈ ರೋಡಲ್ಲಿ ಅವರಿಗೆ ಬೈತೀನಿ ಅಂದರೆ ನೀವು ಕಮೆಂಟಲ್ಲಿ ಏನಪ್ಪ ಹಿಂಗೆ ಬೈತಿ ಅಂತಾರೆ. ಈ ರೋಡ್ ಫುಲ್ಲು ಖಾಲಿ ಐತೆ, ಸರಿನಪ್ಪ? ನೀನು ಮೆತ್ತಗೆ ಹೋಗ್ಬೇಕಾ, ನೀನು ಡೀಸೆಲ್ ಉಳಿಸ್ತೀಯ ಪೆಟ್ರೋಲ್ ಉಳಿಸ್ತೀಯ ನಿನಗೆ ಬಿಟ್ಟಿದ್ದು. ಅಲ್ಲಿ ಸೈಡ್ಗೆ ಹೋಗಿ ಸಾಯಿ. ಅಕ್ಕ ಇಲ್ಲಿ ಮಧ್ಯದಲ್ಲಿ ಅದೆಂತ ಎಂಥದ್ದು ಗೆನ್ಸ್ಕಿಲ್ತಿದ ಗೆನ್ಸ್ಕಿಲ್ತಿರ್ತಾರೆ ಇವರು. ಥೂ, ನಮ್ಮ ಇಂಥವ್ರಿಗೆಲ್ಲ ಏನು ಗೊತ್ತಾ ಅದು, ನಾವು ಒಂದು ಕಾಲದಲ್ಲಿ ಇದಾಡ್ತಿದ್ವಿ ಗೊತ್ತಾ, ಒಂದು ಕಾಲದಲ್ಲಿ ಇದು G T A Vice City, ಅದ್ರಲ್ಲಿ ಪ್ಯಾನ್ಸರ್ ಪ್ಯಾನ್ಸರ್ ಬರ್ತಿತ್ತಲ್ಲ ಟ್ಯಾಂಕು, ಅದು ತಗೊಂಡು ಹಾಕೊಂಡು ಮಧ್ಯದಲ್ಲಿ ಹೋಯ್ತಿದ್ಯಾ ಸ್ಲೋಗ್ನ ಹಾಕೊಂಡು ಹೋಯ್ತು ಗುದ್ದು ಬ್ಲಾಸ್ಟ್ ಮಾಡಿಬಿಡ್ಬೇಕು. ಹೋಗ್ಬೇಕಾ ಸೈಡಲ್ಲಿ ಹೋಗು, ಆರಾಮಾಗಿ ಹೋಗು. ಯಾರು ನಿನ್ನ ಹಾಕೊಂಡು ಮಧ್ಯದಲ್ಲೇ ನಿನ್ನ ಇದು ಮೆತ್ತಗೋಗಿ ಸಾಯ್ಬೇಕಂದ್ರೆ ಅಲ್ಲೇ ಸತ್ತೋಗು, ಪ್ಯಾಂಟ್ ಬಿಚ್ಚಿ ನಿಂತ್ಕೊಂಡ್ಬಿಡು, ಹತ್ತಿಸ್ಬಿಟ್ಟು ಹೋಯ್ತಾರೆ ಬೇರೆಯವರು. ಯಪ್ಪ, ರಾತ್ರಿ ಮೂರು ಗಂಟೆಗೆಲ್ಲ ಒಳ್ಳೊಳ್ಳೆ ಮಾತುಗಳು ನಮ್ಮನ್ನ ಬಾಯಲ್ಲಿ ಬರೆಸ್ತಾರಪ್ಪ ಇವರು. ಸೊ ಗುರು ನೋಡಿ, ಬೆಂಗಳೂರು ಏರ್ಪೋರ್ಟ್. ನಾವೇ ಅದು ಯಾವಾಗ ಏರೋಪ್ಲೇನ್ಗೆ ಹತ್ತೀವ, ಥೂ ಏರೋಪ್ಲೇನಾ, ಏರೋಪ್ಲೇನ್ ತಾನೆ ಅದು, ಏನೋ ಒಂದು ಫ್ಲೈಟ್ಗೆ ಯಾವತ್ತು ಹತ್ತುತ್ತೀವ ನಾವು ಎಲ್ಗಾನ ಹೋಗೋಕ್ಕೆ, ದೇವ್ರಿಗೆ ಗೊತ್ತು. ಸೊ ಬನ್ನಿ ಗುರು, ಇವಾಗ ಹೆಬ್ಬಾಳಕ್ಕೆ ಹೋಗಿ ಒಂದು ಅವರ್ ಆದರೂ ಮನಿಕೊಬೇಕು. ನಾನು ಮನಿಕೊಂಡೇ ಇಲ್ಲ ಗುರು. ಅವಾಗೆ ನಿಮ್ಗೆ ಹೇಳಿ ವ್ಲಾಗಲ್ಲಿ ಹೇಳ್ದೆ ಮನಿಕೊಂತೀನಿ ಅಂತ, ಆದರೆ ಮನಿಕೊಳ್ಳೋಕ್ಕೆ ಆಗಲಿಲ್ಲ. ಅಲ್ಲಿ ಸೊಳ್ಳೆಗಳು ನುಗ್ಬಿಟ್ರು, ಎಲ್ಲಿಂದ ನುಗ್ತೋ ಗೊತ್ತಿಲ್ಲ, ಎಲ್ಲ ಲಾಕ್ ಮಾಡಿದೆ, ಎಲ್ಲಿಂದ ನುಗ್ತೋ ಗೊತ್ತಿಲ್ಲ, ಸೊಳ್ಳೆ ನುಗ್ಬಿಡ್ತು. ನಾಕನ್ ಕಾಲಿಗೆ ಕಚ್ತೈತೆ, ಕೆಳಗಡೆ ಕಾಲಿಗೆ ಕಚ್ರೆ ಕಾಲಿಗೆ ಕಚ್ತೈತೆ, ಹಿಂಗೆ ತಲೆ ಕೆಳಗಡೆ ಮೇಲ್ ಮಾಡೋದು ನಾಕನ್ ಮಖಕ್ಕೆ ಕಚ್ತೈತೆ, ಮನ್ಕೊಳ್ಳೋಕ್ಕೆ ಆಗಲಿಲ್ಲ. ಸೊ ಗುರುವೇ, ಇವಾಗ ನಿನ್ನೆ ರಾತ್ರಿ ವ್ಲಾಗ್ ಕಂಟಿನ್ಯೂ ಇದು ಸ್ಟಾರ್ಟ್ ಮಾಡಿದ್ನಲ್ಲ, ಅದು ಇವಾಗ ಕಂಟಿನ್ಯೂ ಮಾಡ್ತಿದ್ದೀನಿ ಮತ್ತೆ ನೋಡಿ. ಇವಾಗ ಸಾಯಂಕಾಲ ಆರು ಗಂಟೆ ಬಂದು ಟ್ರಾಫಿಕ್ ನೋಡಿಗಳು ಇಲ್ಲಿ ಹೆಬ್ಬಾಳ ರೋಡಲ್ಲಿ. ಅಪ್ಪ, ನಾನು ಇಲ್ಲೊಂದು ಐನೂರು ಮೀಟ್ರ್ ಮುಂದೆ ಹೋಗ್ಬೇಕು, ಐನೂರು ಮೀಟ್ರಿಗೆ ನಾನು ಐ ಐವತ್ತು ನಿಮಿಷ ಕಾಯ್ಬೇಕಾ? ಇದು ಬೇಕಾ ನನಗೆ? ಹಾಂ ಹೇಳಿ, ಏನೂ ಮಾಡೋಕ್ಕಾಗಲ್ಲ. ನಮ್ಮ ಗೌರ್ಮೆಂಟಿಗೆ ಏನು ಬುದ್ಧಿ ಆಯ್ತೋ ಏನೋ ಗೊತ್ತಿಲ್ಲ. ನೋಡಿ, ಇದನ್ನ ರೋಡ್ ಇಟ್ಟೇ ಇಟ್ಟೈತೆ, ರೋಡ್ಗಿಂತ ಜಾಸ್ತಿ ಅವ್ನ ಅಕ್ಕನ ಇದೈತೆ, ಏನದು ಫುಟ್ಪಾತ್ ಐತೆ, ಅದ್ರ ಮೇಲೆ ಯಾರು ನಡೆಯಲ್ಲ ಮಾಡಲ್ಲ. ಅಲ್ಲಿ ನೋಡಿ, ಅಲ್ಲೊಂದು ಟ್ರಕ್ ಹೋಗ್ಬೋದು ನೋಡಿ, ಎಷ್ಟು ದಪ್ಪ ಫುಟ್ಪಾತ್ ಐತೆ, ಅಷ್ಟು ದಪ್ಪ ಯಾರಪ್ಪ ಫುಟ್ಪಾತ್ ಮಾಡ್ತಾರೆ? ಒಂದು ಸ್ವಲ್ಪ ಅಗಲ ಅಲ್ಲಿ ಆ ಕಡೆ ಒಂದು ಸ್ವಲ್ಪ ಮಾಡಿದ್ರೆ ಆಗಿರೋದು, ಅಕ್ಕನ ಟ್ರಾಫಿಕ್ ಕಡಿಮೆ ಆಗಿರೋದು.
ಥೂ, ಏನು ಹೇಳೋದು, ಇವತ್ತು ಬೆಂಗಳೂರಲ್ಲಿ ಮಳೆ ಬರಂಗೈತೆ. ಹಿಂದೆಗಡೆ ಮಿರರಲ್ಲಿ ನೋಡಿ, ಫುಲ್ಲು ಕತ್ಲೆ ಕತ್ಲೆ. ಅವ್ನು ನೋಡಿ, ಅವ್ನು ನೋಡಿ, ಏ ಹೀರೋ ಅಂಡ, ಏ ಹೀರೋ ಅವನು, ಹೀರೋ ನೋಡಿ ಹೆಂಗೋಯ್ತವನು ಅಣ್ಣ. ಕರೆಕ್ಟಾಗಿ ಯೂಸ್ ಮಾಡ್ತಾನೆ ಫುಟ್ಪಾತ್ನ. ಕಸ ಎಲ್ಲ ಎಸ್ದಾಕಲ್ಲ. ಆ ಫುಟ್ಪಾತ್ ಮೇಲೆ ಯಾರು ತಾನೇ ನಡೆಯೋಕ್ಕೆ ಇಷ್ಟಪಡ್ತಾರೆ? ನೋಡಿ ಹೆಂಗೈತೆ ಫುಟ್ಪಾತ್. ಕ್ಲೀನ್ ಅನ್ನೋದೇ ಇಲ್ಲ, ಮೇಂಟೆನೆನ್ಸೇ ಇಲ್ಲ ಈ ಕಡೆ. ಬಿಡಿ, ನಮ್ಗೆ ಯಾಕೆ, ಏನಾನ ಮಾಡ್ಕೊಳ್ಳಿ ಅಂತ ಯಾರು ಇರಬೇಡ್ರಿ. ಇದಕ್ಕೆಲ್ಲ ನಾವು ವೋಟ್ ಹಾಕಿ ವಿನ್ ಮಾಡಿಸ್ತೀವಿ ಅವ್ರಿಗೂ ಇವ್ರಿಗೂ. ಅವರೆಲ್ಲ ಇದನ್ನೆಲ್ಲ ಕ್ಲೀನ್ ಮಾಡಿಸ್ಬೇಕು. ನೋಡಿ ಹೆಂಗೈತೆ ಕಚ್ಚಡವಾಗಿ. ಅವ್ನು ನೋಡಿ ಮಸ್ತಾಗಿ ಹೀರೋ, ಇವರೆಲ್ಲ ಹೀರೋಗಳು. ನೋಡಿ ಹೆಂಗೆ ಬರ್ತಾನೆ, ರಾಕೆಟ್ ರಾಕೆಟ್ ನುಗ್ಸ್ದಂಗೆ ನುಗ್ಸ್ತವ್ರೆಲ್ಲ ಒಂದೊಂದಾಗಿ. ಇವನು ಯಾರೋ ಅಲ್ಲಿಂದ ಬಂದು ಇಲ್ಲಿಗಿಲ್ದ. ನೋಡಿ ನೋಡಿ ಹೆಂಗೆ ಹೋಯ್ತವ್ರು ನೋಡಿ. ಸೊ ಗುರುವೇ, ಇವಾಗ ಬಂದು ಮಳೆ ಎಲ್ಲ ನಿಂತ್ಕೊಂತು, ಬೆಳಕಾಯ್ತು ಆಚೆ. ನೋಡಿ, ಮಳೆಯಲ್ಲಿ ಗಾಡಿ ಎಲ್ಲ ಗಲೀಜಾಗ್ಬಿಟ್ಟಿತ್ತು. ಅದಕ್ಕೆ ಗಾಡಿ ಕ್ಲೀನ್ ಮಾಡಿ ಇವಾಗ ಎಂಟು ಗಂಟೆಗೆ ಮಾನ್ಯತಾ ಟೆಕ್ ಪಾರ್ಕ್ಗೆ ಹೋಗ್ಬೇಕು. ಪಿಕಪ್ ಐತೆ, ಸೊ ಅಲ್ಲೇ ಕೆಲಸ ಇರೋದು. ಸೊ ಈ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಷ್ಟೊತ್ತಿಗೆ ಬಾಯ್ ಬಾಯ್, ಟಾಟಾ. ನೆಕ್ಸ್ಟ್ ವ್ಲಾಗ್ ನೋಡೋಣ, ಏನಾದರೂ ಡಿಫ್ರೆಂಟಾಗಿ ಶೂಟ್ ಮಾಡೋಣ ಅಂತ ಇದ್ದೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ, ಏನಂತೀರಾ? ನೋಡಿರಿ, ನಮ್ಮ ಕಾರ್ ಚಾರ್ಜಿಂಗ್ ನೈಂಟಿ ಸಿಕ್ಸ್ ಆಗಿ ಸ್ಟಾಪ್ ಮಾಡಿದ್ದೀನಿ.